Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು, ಪಾಪು, ಸೋಮು ಎಲ್ಲರೂ ಕತ್ರಿಗುಪ್ಪೆಗೆ ಹೋಗ್ತಾ ಇದ್ದೀವಿ. ಕತ್ರಿಗುಪ್ಪೆ ನಮ್ಮ ಹಳೆ ಅಡ್ಡ ಗೊತ್ತಲ್ಲ. ಹಾಯ್ ಹಾಯ್ ಗಾಯ್ಸ್ ಅನ್ನಪ್ಪ. ಓ, ನಮ್ಮ ಹಳೆ ಅಡ್ಡ ಇದು, ನಮ್ಮ ಹಳೇ ಮನೆ. ನಾವು ಮುಂಚೆ ಇದ್ವಲ್ಲ ಆ ಮನೆ ಇಲ್ಲೇ ಇರೋದು. ಸೊ ಆ ಏರಿಯಾಗೆ ಬಂದ್ವಿ, ಏನೋ ಒಂಥರ ಖುಷಿ, ತುಂಬ ಚೆನ್ನಾಗಿತ್ತು. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ, ಒಳ್ಳೊಳ್ಳೆ ಮೆಮೊರೀಸ್ನ ಕ್ಯಾಪ್ಚರ್ ಮಾಡಿದ್ವಿ ನಾವಿಲ್ಲಿ. ಬಂಗಾರಿ. ಒಂದು ಸ್ವಲ್ಪ ಕೆಲಸದ ಮೇಲೆ ಇಲ್ಲಿಗೆ ಬಂದಿದ್ವಿ. ನಾವು ಸೈಟ್ ತೊಗೊಂಡಿದ್ವಲ್ಲ, ಅದರದ್ದು ಖಾತಾ ಟ್ರಾನ್ಸ್ಫರ್ ಮಾಡಿಸ್ತಾ ಇದ್ವಿ. ಸೊ ಅದು ನಮಗೆ ಆಫೀಸ್ ಇಲ್ಲಿ ಲೊಕೇಟ್ ಆಗಿದೆ, ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ. ಸೊ ನಿಮಗೂ ತೋರಿಸ್ತೀನಿ. ನಮ್ಮ if in case ನಾವೇನಾದ್ರು ನಮ್ಮ ಮನೆ ರೋಡಲ್ಲಿ ಹೋದರೆ ನಿಮಗೆ ನಾನು ತೋರಿಸ್ತೀನಿ ನಾವು ಯಾವ ಮನೇಲಿ ಇದ್ದಿದ್ದು ಮುಂಚೆ ಅಂತ ಹೇಳಿಬಿಟ್ಟು, ಆಯಿತಾ? ಸೊ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ರಾಯಲ್ ಸ್ಟ್ರೀಟ್ ಅದು, ಸಖತ್ತಾಗಿದೆ. ತೋರಿಸ್ತೀನಿ ನಿಮಗೆ, ಏರಿಯಾನು ತೋರಿಸ್ತೀನಿ ಹಾಗೆ ಹೇಗಿದೆ ಅಂತ ಹೇಳ್ಬಿಟ್ಟು. ಹಾಯ್ ಅನ್ನು ಪುಟ್ಟ ಬೇಬಿ, ಬೇಬಿ ಹಾಯ್. ನೋಡಿ ಗೈಸ್, ನಾವು ಇದ್ದಿದ್ದ ಏರಿಯಾ ಮುಂಚೆ ಇದೆ. ಇಷ್ಟು ಚೆನ್ನಾಗಿರೋ ಏರಿಯಾದಲ್ಲಿ ಇದ್ವಿ. ಎಲ್ಲ ಇಲ್ಲೇ ಪಕ್ಕ ಪಕ್ಕ ಪಕ್ಕ. ನಮ್ಮ ಸ್ಟ್ರೀಟು, ನಮ್ಮ ಮನೆಗೆ ಹೋಗೋದು ಯಾವ ಸ್ಟ್ರೀಟು ಅಂತ ನಿಮಗೆ ತೋರಿಸ್ತೀನಿ ನಾನಿಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಏರಿಯಾ ಇದು, ಬ್ಯೂಟಿಫುಲ್ ಏರಿಯಾ. ಇದ್ರ ಹಿಂದೆ, ಈ ಸ್ಟ್ರೀಟ್ ಹಿಂದೆ ಹೋದರೆ ಉಪೇಂದ್ರ ಮತ್ತು ಸೃಜನ್ ಲೋಕೇಶ್ ಅವ್ರ ಮನೆ ಈ ಕಡೆ ಬರುತ್ತೆ. ಸೃಜನ್ ಲೋಕೇಶ್ ಅವ್ರ ಮನೆ ಈ ಸ್ಟ್ರೀಟಲ್ಲಿ ಬರುತ್ತೆ. ಇದೇ ಸ್ಟ್ರೀಟಲ್ಲಿ ನಮ್ಮ ಮನೆ ಬರುತ್ತೆ. ಸೊ ಆಪೋಸಿಟ್ ಆಪೋಸಿಟಲ್ಲಿ ಆಯಿತಾ. ಆ ಕಡೆ ಸ್ಟ್ರೀಟು ಸೃಜನ್ ಲೋಕೇಶ್ ಅವ್ರ ಮನೆ, ಈ ಕಡೆ ಸ್ಟ್ರೀಟು ನಮ್ಮ ಮನೆ. ಇದೇ ಗಿರಿಯಾಸಲ್ಲಿ ನಾವು ಏನೋ ಐಟಮ್ ಬೇಕಂದ್ರೆ ತೊಗೋತಾ ಇದ್ವಿ. ಸೊ ಬ್ಯೂಟಿಫುಲ್ ಏರಿಯಾ ನಿಜ ಹೇಳ್ಬೇಕಂದ್ರೆ.
ಅಲ್ಲ ಸೋಮು, ಮಿಸ್ ಮಾಡ್ಕೊತಿದ್ವಿ ಅಲ್ಲ ನಾವು ಒಂದೊಂದ್ಸಲ.
ಹೌದು, ಇದು ಈ ಪ್ಲೇಸ್ ಎಸ್ಪೆಷಲಿ.
ಹೌದೌದು.
ಬಜ್ಜಿ ಬೋಂಡ ತಿನ್ನಕ್ಕೆ.
ಬಜ್ಜಿ ಬೋಂಡ ಅದು ಇದು, ಆಮೇಲೆ ಟೆಂಪಲ್ಗಳು ತುಂಬ ಚೆನ್ನಾಗಿತ್ತು ಏರಿಯಾ.
ATM machine.
ಎಲ್ಲ ನಮಗೆ ಭಾರಿ ಹತ್ತಿರ ಆಯಿತು. ಏನು ಬಂದ್ರೂ ಅಲ್ಲಲ್ಲೇ ಸಿಕ್ತಿತ್ತು ಕೈಗೆ ಹಂಗೆ. ಆಮೇಲೆ ಈ ಏರಿಯಾದಲ್ಲಿ ನಮಗೆ ಮಟನ್ ಚಿಕನ್ ಅಂಗಡಿ ಅದೊಂದೇ, ಅಲ್ಲಿ ಕಾಣಿಸ್ತಿದೆ ನೋಡಿ, ಅದೊಂದೇ ಅಂಗಡಿ. ಅದು ಬಿಟ್ಟರೆ ಇಲ್ಲೊಂದು ಫಿಶ್ ಅಂಗಡಿ ಒಂದಿತ್ತು, ಅಲ್ಲಿ ತೊಗೋತಾ ಇದ್ವಿ. ಒಂದೇ ಅಂಗಡಿ ಇದ್ದಿದ್ದು, ಅದು ಏನಕ್ಕಂತ ಗೊತ್ತಿಲ್ಲ. ಈ ಬಸವನಗುಡಿ ಅಥವಾ ಈ ಕತ್ರಿಗುಪ್ಪೆ ಇಲ್ಲೆಲ್ಲ ಮಟನ್ ಚಿಕನ್ ಅಂಗಡಿಗಳು ಜಾಸ್ತಿ ಇಲ್ಲ ನೋಡಿ. ಬ್ರಾಹ್ಮಿನ್ಸು ಸ್ವಲ್ಪ ಜಾಸ್ತಿ, ಬ್ರಾಹ್ಮಿನ್ಸು ಲಿಂಗಾಯತ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಏರಿಯಾ. ಇಲ್ಲಿ ಒಂದು ಫಿಶ್, ಮಂಗಳೂರವ್ರದ್ದು ಫಿಶ್ ಅಂಗಡಿ ಒಂದಿತ್ತು, ಅಲ್ಲಿಗೆ ಬರ್ತಾ ಇದ್ವಿ. ಅದಲ್ಲಿ ಇಲ್ಲೇ ಎಲ್ಲೋ ಬರುತ್ತೆ.
ಮಳಿ ಚಿಪ್ಪು.
ಮಳಿ ಚಿಪ್ಪು ಕೇಳಿ ತರ್ಸ್ಕೊತಾ ಇದ್ದೆ. ಅವ್ರು ಹೇಳೋರು, ಇಲ್ಲಿ ಯಾರು ಕೇಳಲ್ಲ ಮೇಡಮ್, ನೀವು ಕೇಳ್ತೀರಾ ಅಂತ ಹೇಳೋರು. ಹೌದು, ನನಗೆ ಬೇಕದು ತಂದ್ಕೊಡಿ ಅಂತ ಹೇಳ್ತಾ ಇದ್ದೆ ನಾನು. ಆ ಥರ ಎಲ್ಲ ಅದು ಕ್ಲೋಸ್ ಆಗಿದೆ ಅನ್ಕೊಂತೀನಲ್ಲ ಸೋಮು?
ಇಲ್ಲ, ಇನ್ನೂ ಸ್ವಲ್ಪ.
ಮುಂದೆ ಹೋಗ್ಬೇಕಾ? ಓಕೆ. ಅಲ್ಲಿ ಒಂದು ಬಿಗ್ ಬಜಾರ್ ಅಂತ. ಬೀಳ್ತೀಯ ಪಾಪು, ಕುತ್ಕೋ,
ಸ್ಲೋ
ಬಿದ್ಬಿಡ್ತೀಯ.
ಕನ್ಫ್ಯೂಸ್.
ಆ ಥರ ಒಟ್ಟಿನಲ್ಲಿ ಒಂದೊಳ್ಳೆ ಏರಿಯಾದಲ್ಲಿ ಇದ್ವಿ ಅಂತ ಒಂದು ಖುಷಿ ನಮಗೆ. ಚೆನ್ನಾಗಿತ್ತು ಏರಿಯಾ.
ಇಲ್ಲ, ಕ್ಲೋಸ್ ಆಗ್ಬಿಟ್ಟಿದೆ.
ಅಲ್ಲ, ನಾನು ಅದೇ ಹೇಳಿದ್ದು, ಇಲ್ಲೇ ಎಲ್ಲೋ ಯಾವುದೋ ಅಂಗಡಿ ಅದು, ಬಟ್ ಕ್ಲೋಸ್ ಆಗಿದೆ ಈಗ ಸದ್ಯಕ್ಕೆ. ತುಂಬ ಏನೋ ಚೇಂಜಸ್ ಏನಿಲ್ಲ ನಾನು ನೋಡ್ದಂಗೆ. ಒಂದೊಂದು ಏರಿಯಾಗಳು ತುಂಬ ಡ್ರಾಸ್ಟಿಕ್ ಚೇಂಜ್ ಆಗಿಬಿಡುತ್ತೆ ಒಂದು ಸ್ವಲ್ಪ ದಿವಸ ಆಗಿದ ತಕ್ಷಣ. ಬಟ್ ಕತ್ರಿಗುಪ್ಪೆ, ಬಸವನಗುಡಿ ಇವೆಲ್ಲ ಎಪಿಕ್ ಏರಿಯಾಗಳ ಹತ್ರ ಎಲ್ಲ ಹಾಗೆ ಸುಮ್ಮನೆ ಸುಮ್ಮನೆ ಏನೇನೋ ಚೇಂಜ್ ಆಗಲ್ಲ. ಅವಾಗ ಹೆಂಗಿತ್ತು ಈಗ ಹಂಗೆ ಇದೆ. ಓಲ್ಡ್ ಬ್ಯಾಂಗ್ಳೂರ್ ಹೆಂಗಿದೆ, ಬಸವನಗುಡಿ ಹಂಗೆ ಇದೆ ಇವಾಗ್ಲೂ ನೀವು ನೋಡೋಕೆ ಹೋದರೆ. ಈವನ್ ಕತ್ರಿಗುಪ್ಪೆನೂ ಅಷ್ಟೇ, ಏನಂತ ಏನು ಚೇಂಜಸ್ ಎಲ್ಲ ಆ ಥರ ಎಲ್ಲ ಏನಿಲ್ಲ. ಏನೋ ಡೆಮಾಲಿಷ್ ಮಾಡಿ ಅದು ಇದು ರಿನೋವೇಷನ್ಸ್ ಮಾಡ್ಬೋದು ಅಷ್ಟು ಬಿಟ್ಟರೆ. ಸೂಪರ್ ಏರಿಯಾಗಳಿವೆಲ್ಲ. ಇವಾಗ ನಾವಿದೀವಲ್ಲ, ನಮ್ಮ ಈ ಏರಿಯಾನೂ ಚೆನ್ನಾಗಿದೆ, ನಾವಿರೋ ಪ್ರೆಸೆಂಟ್ ಏರಿಯಾನೂ ಚೆನ್ನಾಗಿದೆ. ನೋಡಿ ಇಲ್ಲಿದೆ MM ಫಿಶ್ ಹೌಸ್ ಅಂತ. ಇಲ್ಲೇ ಬರ್ತಾ ಇದ್ದೆ ನಾನು ಫಿಶ್ ತಗೊಳಕ್ಕೆ. ಬಂದ್ಬಿಟ್ಟು ಮಳಿ ಚಿಪ್ಪಿ, ಹೌದೌದು, ಮೈ chicken.
ಚಿಕನ್ ಅಂಗಡಿನೂ ಇದೆ. ಇಲ್ಲಿದೆ ನೋಡಿ, left hand, right hand side.
ಇಲ್ಲಿ ಚಿಕನ್ ತಗೊಂತ ಇದ್ವಿ ನೋಡಿ. ಇಷ್ಟು ದೂರ ಬರ್ಬೇಕಿತ್ತು ನಮ್ಮ ಮನೆಯಿಂದ.
Life line.
ನಮ್ಮ ಮನೆ ನಾನು ತೋರಿಸಿದ ಎಲ್ಲಿ, ಅಷ್ಟು ದೂರ ನಾವು ಇಲ್ಲಿವರೆಗೂ ಬರಬೇಕಿತ್ತು. ಒಂದು ಚಿಕನ್, 1 kg chicken, ಒಂದು ಮಟನ್, ಒಂದು ಫಿಶ್ ಏನಾದ್ರು ತೊಗೋಬೇಕು. ಮಟನ್ ಅಂತೂ ಒಂದೇ ಅಂಗಡಿ ನನಗೆ ಗೊತ್ತಿರೋಂಗೆ. ಚಿಕನ್ನಿಗೆ ಇಷ್ಟು ದೂರ ಬರಬೇಕಿತ್ತು, ಒಂದು ಫಿಶ್ ತೊಗೊಳಕ್ಕೂ ಇಷ್ಟು ದೂರ ಬರಬೇಕಿತ್ತು ನಾವು. ಆಲ್ಮೋಸ್ಟ್ ಒಂದು ಅದೇ ಒಟ್ನಲ್ಲಿ ಒಂದು ಸ್ವಲ್ಪ ದೂರ.
2 ಕಿಲೋಮೀಟರ್.
ಆದರೂ 2 ಕಿಲೋಮೀಟರ್ನ ಲೆಕ್ಕ ಹಾಕಿ.
ಅಷ್ಟು ದೂರ ಬರಬೇಕಿತ್ತು ನಾವು. ಗಿಡದ ಅಂಗಡಿಗಳು.
ಇದೇ ವಿದ್ಯಾಪೀಠ ಸರ್ಕಲ್ ಇಲ್ಲಿಂದ ಇಲ್ಲಿ ಅಂತ
ಕೇಳಿ ಎಲ್ಲಿ ಅಂತ ಫೋನ್ ಮಾಡಿ.
ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಪಾರ್ಕ್ ಮಾಡ್ಬಿಟ್ಟು.
ನೋಡಿ ಗೈಸ್, ಇದೇನೆ ನಮ್ಮ ಒಂದು ಕತ್ರಿಗುಪ್ಪೆ ಮನೆ ಏರಿಯಾ. ಇಲ್ಲಿಂದ ಈ ಆದಿಕ್ಸ್ ಮೆಡಿಕಲ್ಸ್ ಅಂತ ಇದೆಯಲ್ಲ, ಇಲ್ಲಿಂದ ಡೌನ್ಗೆ ಹೋಗ್ಬಿಟ್ರೆ ಸೃಜನ್ ಲೋಕೇಶ್ ಅವ್ರ ಮನೆ. ಹಿಂಗೆ ಈ ರೋಡಲ್ಲಿ ಅವ್ರ ಮನೆ ಬರುತ್ತೆ. ತುಂಬ ಚೆನ್ನಾಗಿದೆ.
ಈಗ ಪಕ್ಕ ಇಲ್ಲೆಲ್ಲ ಅನ್ಸುತ್ತೆ, ಪಕ್ಕದ ರೋಡ್, ಪಕ್ಕದ ರೋಡ್.
ಇದು ನಮ್ಮ ಮನೆಗೆ ಹೋಗುವ ಒಂದು ದಾರಿಯಾಗಿತ್ತು. ನೋಡಿ, ಇದು ಆಪೋಸಿಟ್ ರೋಡು. ಈ ಫೋಟೋ ಸ್ಟುಡಿಯೋದಲ್ಲಂತೂ ನಾನು ಅದು ಎಷ್ಟು ಫೋಟೋ ತೆಗೆಸ್ಕೊತಾ ಇದ್ನೋ, ಹೋಗಿ ಹೋಗಿ ತಲೆ ಕೆಟ್ಟಿ ಹುಚ್ಚಿ ಥರ ಫೋಟೋ ತೆಗೆಸ್ಕೊತಾ ಇದ್ದೆ. ಇದೇ ನಾವು ತರಕಾರಿ ಅಂಗಡಿ ತರಕಾರಿ ತಗೋತಾ ಇದ್ದಿದ್ದು. ಇದೊಂದು ಏರಿಯಾ ಮಾತ್ರ ನನಗೆ. ಇರಿ ಇರಿ ಇರಿ, ಬೈಕ್ ಒಂಚೂರು ಇದಾಗಬೇಕು. ಹೋಗಲ್ಲ ಮರೆಯ. ಹಾಂ, ಹೋಗುತ್ತೆ ಈಗ. ಇದು ನಮ್ಮ ಬಿಲ್ಡಿಂಗು ನೋಡಿಪ್ಪ, ಕಾರ್ನರ್ ಬಿಲ್ಡಿಂಗು. ಅಯ್ಯೋ ಶಿವನೇ, ಯಾರ್ಯಾರು ಬಂದು ಎಲ್ಲಾದ್ರೂ ಪಾರ್ಕ್ ಮಾಡು ಸೋಮು, ನೋಡೋಣ.
ಎಲ್ಲ ಇಲ್ಲಿ ಪಾರ್ಕ್ ಮಾಡೋಕೆ
ಏ, ಕರೆಂಟೇ ಇಲ್ಲಲ್ಲೋ.
ಯಾರು ಇಲ್ಲ ದೀಪ ಎಲ್ಲ.
ಹಂಗಂತೀಯಾ?
ಹಾಂ, ಮೇಲ್ಗಡೆ ಮನೆ ಖಾಲಿ ಹೊಡಿತಿದೆ.
ವಾ, ನಾವೇ ಬಂದ್ಬಿಡೋಣ.
ಹೋಗಲಿ.
ಇದೇ ಮನೆ, ನಾವು ಇದ್ದಿದ್ದ ಮನೆ. ನೋಡಿ ಎಷ್ಟು ದೊಡ್ಡ ರೋಡು, ಆಲ್ಮೋಸ್ಟ್ ಇಷ್ಟು ದೊಡ್ಡ ರೋಡು. ಎಷ್ಟು ಸಖತ್ತಾಗಿತ್ತು ಗೊತ್ತಾ ಈ ಮನೆ ಮಾತ್ರ. ನೋಡಿ, ಲೈಟ್ ಹಾಕಿಲ್ಲ. ನಾನು ಯಾವಾಗಲೂ I used to come there. ಅಲ್ಲಿ ಬಂದ್ಬಿಟ್ಟು ನಾನು ನಿಂತ್ಕೊ ಅಂತಿದ್ದೆ ಬೆಳಗ್ಗೆ ಟೈಮ್ ಆಗಿಬಿಟ್ರೆ. ಅಷ್ಟು ಚೆನ್ನಾಗಿತ್ತಿತ್ತು. ನೋಡಿ, ಪಾರ್ಕಿಂಗ್ ಈ ಥರ. ಇದು ಆಲ್ಮೋಸ್ಟು 100 ಬೈ 100 ಇದೆ ಈ ಸೈಟು. 100 ಬೈ 100. ನೋಡಿ ಎಷ್ಟು ಸಖತ್ತು ದೊಡ್ಡ ರೋಡು. ನಾವಿದ್ದಿದ್ದ ಏರಿಯಾ. ನಾನು ಹಿಂಗೆ ವಾಕಿಂಗಿಗೆ ಹಿಂಗೆ ಹೋಗ್ತಾ ಇರ್ತಿದ್ದೆ ಫುಲ್ಲು. ಇಲ್ಲಿಂದ ಅಲ್ಲಿವರೆಗೂ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ದೆ. ಸೂಪರಾಗಿರ್ತಿತ್ತು. ಕಾರ್ನರ್ ಬಿಲ್ಡಿಂಗ್ ಇದು, ನಮ್ಮ ಒಂದು ಕಾರ್ನರ್ ಬಿಲ್ಡಿಂಗ್. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಏರಿಯಾ ಇದು. ಸೈಲೆಂಟು ಒಂಥರ ಸೂಪರ್ ಅನ್ಸೋದು. ಅದು ನಮ್ಮ ಮನೆ. ಅದು ಗ್ರೌಂಡು ಫಸ್ಟು ಎರಡೇ ಇದ್ದಿದ್ದಿಲ್ಲಿ, ಓಕೆನಾ? ಈ ಕೆಳಗಡೆ ಮನೇಲಿ ಯಾರಿದ್ರು ಅಂತ ನೀವು ಕೇಳ್ತೀರಾ ಅಲ್ವಾ? ಕೆಳಗಡೆ ಮನೇಲಿ ಇದ್ರು ಅಂತ ಹೇಳಿದ್ರೆ, ನೀವು ಸತ್ಯ ಸೀರಿಯಲ್ ನೋಡ್ತೀರಾ ಅಲ್ಲ, ಸತ್ಯ ಸೀರಿಯಲಲ್ಲಿ ಅಮೂಲ್ ಬೇಬಿ ಅಮೂಲ್ ಬೇಬಿ ಅಂತ ತುಂಬ ಒಂದು ಕ್ಯಾರೆಕ್ಟರ್ ಫೇಮಸ್ ಆಗಿದೆಯಲ್ಲ, ಅವರು ಕೆಳಗಡೆ ಮನೇಲಿ ಇದ್ದಿದ್ದು, ನಾವಿದ್ದಿದ್ದು ಆ ಫಸ್ಟ್ ಫ್ಲೋರಲ್ಲಿ, ಓಕೆನಾ? ಆ ಫಸ್ಟ್ ಫ್ಲೋರಲ್ಲಿ ನಾವಿದ್ದಿದ್ದು, ಕೆಳಗಡೆ ಮನೇಲಿ ಅವರು ಅಮೂಲ್ ಬೇಬಿ ಅವರು ಇದ್ದಿದ್ದು. ವೆರಿ ಬ್ಯೂಟಿಫುಲ್ ಮೆಮೊರಿ ಅಲ್ವಾ ಸೋಮು?
ಹಾ.
ಈ ಕಿಟಕಿಲಿ ಬಂದ್ಬಿಟ್ಟು ಇದು ಮಾಡ್ತಾ ಇದ್ವಿ. ಈ ಕಡೆ ಆ ಕಾರ್ನರಿಂದ ಆ ಕಾರ್ನರ್ವರೆಗೂ ಫುಲ್ಲು ನೀಟಾಗೆ ಏನು ನೀರು ಹಾಕಿ ನೀರು ಹಾಕಿ ನೀರು ಹಾಕಿ ಎಷ್ಟು ನೀರು ಖಾಲಿ ಮಾಡಿದೀವೋ ಏನೋ, ಆ ಥರ. ಸಖತ್ತು 100 ಬೈ 100 ಮನೆ ಇದು, ಸೂಪರ್. ಹೋಗೋಣ ಬಾ, ಹೋಗೋಣ ಬಾ, ಆಯಿತು ಬಾ, ನಡಿ ನಡಿ ನಡಿ, ಹೋಗೋಣ ಬಾ.
ಸೋಮು ಓದಿದ ಕಾಲೇಜ್ ತೋರಿಸ್ತೀನಿ. BMS college of engineering ಅಂತ ಬಸವನಗುಡಿನಲ್ಲಿ ಇದೆಯಲ್ಲ, ಅದೇ ಕಾಲೇಜಲ್ಲೇ ಸೋಮು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದ್ದು. ಅಲ್ಲಿ ಈವ್ನಿಂಗ್ ಕಾಲೇಜ್ಗೆ ಹೋಗ್ತಾಯಿದ್ರು, ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತಾಯಿದ್ರು ಅವರು. ಸೊ ಅವ್ರ ಅಮ್ಮ ಮತ್ತು ಅವರು ಇಬ್ಬರೇ ಇದ್ದಿದ್ದು ಬಸವನಗುಡಿನಲ್ಲಿ. ಅಲ್ಲಿದ್ದಾಗ ಈ ಕಾಲೇಜಲ್ಲಿ ಓದ್ಕೊಂಡು ಕೆಲಸನೂ ಮಾಡಿದ್ದಾರೆ ಸೋಮು ಅವಾಗ. ಪಾಪ ಅನಿಸುತ್ತೆ ನನಗೆ ಅದನ್ನೆಲ್ಲ ನೆನೆಸ್ಕೊಂಡ್ರೆ, ಹೆಂಗಿರ್ಬೋದು ಓದ್ಕೊಂಡು ಕೆಲಸನೂ ಮಾಡೋದಂದರೆ ಹೆಂಗಿರುತ್ತೆ. ಪಾರ್ಟ್ ಟೈಮ್ ಮಾಡೋದು ಬೇರೆ, ಫುಲ್ ಟೈಮ್ ಕೆಲಸ ಮಾಡಿಕೊಂಡು ಓದೋದಂದರೆ ಹೆಂಗಿರುತ್ತೆ ಹೇಳಿ ನೀವೇ ನೆನಪಿಸ್ಕೊಳ್ಳಿ. ಪಾರ್ಟ್ ಟೈಮ್ ಮಾಡೋದು ಒಂದು 3 ಅವರ್ಸ್ 4 ಅವರ್ಸ್ ಮಾಡ್ಬೋದು, ಬಟ್ ಇದು ಫುಲ್ ಟೈಮ್ ಜಾಬ್ ಮಾಡಿಕೊಂಡು ಓದು ಕಂಪ್ಲೀಟ್ ಮಾಡಿದ್ದಾರೆ ಸೋಮು ಅಲ್ಲಿ. ಸೊ ಒಂದು ಸರಿ ನೆನೆಸ್ಕೊಂಡ್ರೆ ಹಿಂದೆ ಅಲ್ಲಿಗೆ ಹೋದರೆ ನಮ್ಗೆ ಇದೆಲ್ಲ ನಾಸ್ಟಲ್ಜಿಕ್ ನೆನಪಾಗತ್ತೆ. ಅವ್ರು ಅದೆಲ್ಲ ಹೇಳ್ತಾರೆ ಹಿಂಗೆ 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 ಅಂತ. ನೋಡಿ, BMS ಕಾಲೇಜ್ದು ಗೇಟೆಲ್ಲ ಚೇಂಜ್ ಮಾಡಿದ್ದಾರೆ ಇವಾಗ, ಹಳೆ ಥರ ಇಲ್ಲ. ಇದೇ ಕಾಲೇಜಲ್ಲಿ ಓದಿದ್ದು.
ಈಗ ನಮ್ಮ ಒಂದು ಫಸ್ಟ್ ನಾವು ಬೆಂಗಳೂರಿಗೆ ಮದುವೆ ಆದಾಗ ನಾವು ಇಲ್ಲಿ ಇದ್ವಲ್ಲ, ಆ ಏರಿಯಾಗೆ ಬಂದಿದ್ದೀವಿ ಬಸವನಗುಡಿನಲ್ಲಿ. ಆ ಮನೆ ತೋರಿಸ್ತೀವಿ ಇವಾಗ, ಅವರನ್ನ ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ನಿಮಗೂ ಕೂಡ ತೋರಿಸ್ತೀನಿ ನಾವು ಇದ್ದಿದ್ದ ಮನೆ ಹೇಗಿತ್ತು ಏನು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇದು ಬಸವನಗುಡಿನಲ್ಲಿ ವೀರಾಂಜನೇಯ ದೇವಸ್ಥಾನಕ್ಕೆ ಹೋಗ್ತೀವಲ್ಲ ಆ ರೋಡ್, ಅದ್ರ ಪಕ್ಕದ ರೋಡಲ್ಲಿ ನಮ್ಮ ಮನೆ ಇದ್ದಿದ್ದು. ಇಲ್ಲೊಂದು ಯಾವ್ದೋ ಗಂಗೆ ಅಂಗಡಿ ಮಾಡ್ಬಿಟ್ಟಿದ್ದಾರೆ, ತಿರುಮಲ ರಸ್ತೆ ಇದೆ.
ಹೋಗಕ್ಕಾಗಲ್ಲ ಅನ್ಸುತ್ತೆ.
ಇಟ್ಕೊಳಕ್ಕೆ ಏನ್ ನಿನ್ನ ಹೆಸರು ಮಾತಾಡ್ತೀಯಾ?
ಒಂದು ವರ್ಷ ಆಯ್ತಾ?
1.5 ವರ್ಷ ಆಯ್ತಂತೆ. 1 ವರ್ಷ 9 ತಿಂಗಳು.
1.5 ವರ್ಷ ಆಯ್ತಾ ನೀನ್ ನೋಡಿ?
ಅಲ್ಲ, ನಾನು ನೋಡ, ನಾ ಇಲ್ಲಿಗೆ ಬಂದು ಆಲ್ಮೋಸ್ಟ್ 5-6 ವರ್ಷ ಆಯ್ತು.
ತುಂಬಾ ದಿವಸ ಆಯ್ತು,
4 ವರ್ಷ ಆಯ್ತು ಅನ್ಸುತ್ತೆ.
ತುಂಬಾ ದಿವಸ ಆಯ್ತು ಅಂಕಲ್.
ತುಂಬ ದಿವಸ ಆಯ್ತು ಅಂಕಲ್.
ನಿಂಗೆ ನಿಂಗೇನೆ ನಿಂಗೇನೆ
ಅತ್ತೆ ಬಟ್ಲು ಹೋಗತ್ತೆ.
ಹಿಂಗೆ ಇಟ್ಕೊಂಡಿರು, ಹಿಂಗೆ ಇಟ್ಕೊಂಡಿರು.
ಬಾಯ್. ಹ್ಮ್.
ಮನೆಯಲ್ಲಿ ತಿನ್ನು ಮತ್ತೆ, ಈಗ ಎಲ್ಲ ಕೈಯೆಲ್ಲ ಅಂಟಾಗುತ್ತೆ ಆಯ್ತಾ?
ಸುಮಾರು ವರ್ಷ ಆಗೋಯ್ತಲ್ಲ.
ಆ
ಆಯ್ತು, 3-4 ವರ್ಷ.
ಹೌದು.
ಇದಕ್ಕೆ 1.5 ವರ್ಷನಾ?
ಇಟ್ಕೊ, ಹಂಗೆ ಇಟ್ಕೊ.
ಹಾ, ಇದಕ್ಕೆ 1.5 ವರ್ಷ ಆಯ್ತು.
ಹೇಳು, ಏನು ಹೇಳ್ತಿ? ಏನಾರು ಕೊಟ್ಟರೆ
thanks ಹೇಳಪ್ಪ.
ಆ ಕೋವಿಡ್ ಎಲ್ಲ ಬಂದು ಎಲ್ಲೂ.
ಎಲ್ಲ ಹೇಳ್ತಾಳೆ, ಇದು ಎಲ್ಲೋ ನಾವು ಬೇರೆ ಕಡೆ
ಓ ರಾಮಾಯಣಪ್ಪ.
ಸ್ಕೂಲ್ಗೆ.
ಬಂದ್ಬಿಟ್ಟಿದೀವಿ ಅಂತ.
ಅಯ್ಯೋ, ಆ ಕೋವಿಡ್ ಗಲಾಟೆ ಯಾಕೆ ಹೇಳ್ತೀಯ? ನಮ್ಮನೆಗೂ ಇವು ಚೋರ ಕೋವಿಡ್ ಬಂದ್ಬಿಡ್ತು ನಮ್ಮನೆ ಎಲ್ಲರಿಗೂ. ಆಮೇಲೆ ಒಬ್ರಿಗೊಬ್ರಿಗೆ ಅಲ್ಲಿವರೆಗೂ ಚೆನ್ನಾಗೇ ಇದ್ವಿ ಅವಾಗ ಸುಖವಾಗಿ.
ಅಯ್ಯಪ್ಪ.
ಹಾಂ, ನೋಡಿಲ್ಲಿ. ಓ, ಗಣೇಶ ಜೋರೇನೋ ಇಲ್ಲಿ ಅಲ್ಲ ಈಗ?
ಗಣೇಶ ಅಂದ್ರೆ ಅದು ರೂಢಿ ಅಲ್ವಾ?
ಕರೆಕ್ಟ್.
ಈ ಸತಿ
ಅಂಕಲ್ ಆಂಟಿ ಅಂತೂ ಸೋಮುನ ಮಗನ ಥರನೇ ನೋಡ್ಕೊತಾ ಇದ್ರು. ಅವರೊಂದು ಸ್ವಲ್ಪ ಏನಾದರೂ ಬರೋದು ಲೇಟ್ ಆದರೆ ಆಫೀಸಿಂದ, ಮತ್ತು ಮಳೆ ಏನಾದ್ರು ಜೋರಾಗಿ ಬರುವಾಗ ಅವರೆಲ್ಲರೂ ಸ್ಟಕ್ ಆಗಿಬಿಟ್ಟಿದ್ದಾರೆ ಅಂತಾದರೆ ಪಟ್ಟಂತ ಫೋನ್ ಮಾಡೋರು. ನಾನೇ ನೋಡಿದ್ದೀನಿ ಎಷ್ಟೊಂದು ಸಲ ಅವರು ಲೇಟಾಗಿ ಬಂದಾಗೆಲ್ಲ ಕೇಳೋರು, ಯಾಕಪ್ಪ ಯಾಕೆ ಮಳೆ ನೆನ್ಕೊ ಬರ್ತೀಯ ಅಂತೆಲ್ಲ. ಸ್ವಂತ ಮಗನ ಥರನೇ ಅವರು ಟ್ರೀಟ್ ಮಾಡ್ತಾಯಿದ್ರು. ನಿಜ ಹೇಳಬೇಕಂದ್ರೆ ಸೋಮುನ ಮಾತ್ರ ತುಂಬ ಇಷ್ಟ. ಅವ್ರು ಕಂಡ್ರೆ ಅದು ಏನೋ ಒಂಥರ ಭಾಳ ಇಷ್ಟ ಅವ್ರಿಗೆ. ಅವರು ಅಂತಲ್ಲ, ಸೋಮುನ ಮೀಟ್ ಮಾಡಿದವ್ರು ಎಷ್ಟೊಂದು ಜನ ಅದೇ ಹೇಳ್ತಾರೆ. ಫಸ್ಟ್ ಟೈಮ್ಗೆ ಮೀಟ್ ಮಾಡಿಬಿಟ್ಟು ಮನೆಗೆ ಏನಾದ್ರು ಹೋದರೆ ಮತ್ತೆ ತುಂಬ ಒಳ್ಳೆಯವರು ನಿಮ್ಮ ಹಸ್ಬೆಂಡು, ತುಂಬ ಒಳ್ಳೆಯವರು ಸೋಮು ಅಂತ ನಂಗೆ ಎಷ್ಟೊಂದು ಕಾಂಪ್ಲಿಮೆಂಟ್ ಬಂದಿದೆ, which is very very ನನಗೆ ಸಮಾಧಾನ ಕೊಡುತ್ತೆ ಯಾರಾದ್ರು ಏನಾರು ಆ ಥರ ಹೇಳಿದಾಗ. ಓ, ನನ್ನ ಸೆಲೆಕ್ಷನ್ ಚೆನ್ನಾಗಿದೆಯಪ್ಪ ನನ್ನ ಲೈಫಲ್ಲಿ ಅಂತ ನನಗೆ ಆವಾಗ ತುಂಬ ಅನಿಸತ್ತೆ.
ಸೀದಾ ಬರ್ತಿದ್ದೆ, ಬೈಕಿಲ್ಲಿ ತಂದು ನಿಲ್ಸ್ಬಿಟ್ಟು ಹೋಗ್ತಿದ್ದೆ ಹೊರಗಡೆ.
ಇಲ್ಲಿ ಈ ಪ್ಲೇಸ್ ಅಲ್ಲ, ಇದು ಬೈಕು ನಿಲ್ಸೋದು. ಸೆಕೆಂಡ್ ಮಾಡು.
ಫ್ರೆಂಡ್ ಮಾಡ್ಕೊಳ್ಳೇಬೇಕು.
ಏನದು?
ಏನದು ಪಕ್ಷಿ? ಹಾ, ಏನದು? ಹಾ. ಹಾ?
ಇದು.
ಅಂಕಲ್ ಆಂಟಿ ಇಬ್ಬರು ತುಂಬ ಓದಿದ್ದಾರೆ ಆ್ಯಂಡ್ ಸಿಕ್ಕಾಪಟ್ಟೆ ನಾಲೆಜ್ ಇದೆ ಆಂಟಿಗೆ ಮಾತ್ರ. ಚೆನ್ನಾಗೇ ಇತ್ತು ನಾವು ಇಲ್ಲಿದ್ದಾಗ. ಅದಾದಮೇಲೆ ನಾವು ಕತ್ರಿಗುಪ್ಪೆಗೆ ಶಿಫ್ಟ್ ಆದ್ವಿ, ಅದೂ ಚೆನ್ನಾಗಿತ್ತು ಏರಿಯಾ.
ಸೋ ಮೆನಿ ಚಾಕ್ಲೇಟ್ಸ್ ಇವತ್ತು ತಶುಗೆ ಟೈಮಲ್ಲಿ.
ಮಾತಾಡಲ್ಲ.
ನೈನು, ಏನು ಸಮಾಚಾರ?
ಕಿಕಿ ಬುಜ್ಜಿ ಎಲ್ಲ ಚೆನ್ನಾಗಿದ್ದಾರಾ?
ಎಲ್ಲಾರು ಆಂಟಿ ಅಲ್ಲ.
ಕಿಕಿ ಒಂದು ತಂದಾಗಿ ಇಷ್ಟಿತ್ತು ಕೈಯಲ್ಲಿ.
ಇಲ್ಲ, ಆಟಾಡಿಸ್ತಾ ಇದ್ವಲ್ಲ ನಾನು ನೀನು.
ನಾಯಿಗಳೆಲ್ಲ ಅಟ್ಸ್ಕೊಂಡ್ ಬಂದ್ಬಿಟ್ಟಿತ್ತು.
ಹ್ಞೂ.
ನೋಡಿ, ಯಾರು ಈ ಥರ ಮೀಟ್ ಆಗ್ತಾರೆ ಫಸ್ಟ್ ಇದ್ದಿದ್ದು ಮನೇನ ಹುಡುಕೊಂಡು ಹೋಗಿ. ಅಂದರೆ ನಮ್ಮ ಸೋಮುಗದೇನೋ ಆ ಥರ ಅವ್ರು ಕಂಡ್ರೆ ಅವರಿಗೂ ಅಷ್ಟೇ ಇಷ್ಟ, ಇವರಿಗೂ ಅಷ್ಟೇ ತುಂಬ ಪ್ರೀತಿ. ಅಂಕಲ್ ಆಂಟಿ ಅಂತ ಹೇಳ್ಬಿಟ್ಟು ಇವರಿಗೂ ತುಂಬ ಪ್ರೀತಿ ಅವ್ರು ಕಂಡ್ರೆ. ಅಲ್ಲಿಂದ ಹಾಗೆ ಅಂಕಲ್ ಆಂಟಿನ ಮಠದ ಹತ್ರ ಡ್ರಾಪ್ ಮಾಡಿದ್ವಿ. ಅದು ಅವ್ರದ್ದು ಎವ್ರಿ ಡೇ ರೋಟೀನು. ನಾವು ಇನ್ನೇನು ಹೊರಟಿದ್ವಲ್ಲ, ಹಾಗೆ ಡ್ರಾಪ್ ಮಾಡಿಬಿಟ್ಟು ಬಂದ್ವಿ.
ಹೂಗಳು ಹಂಗೆ ಇದಾವೆ ಬ್ಲಾಕ್ ಸ್ವಲ್ಪ ಮಳೆ
ಇಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗು. ಹೇಗೆ ಅನಿಸ್ತು ಅಂತ ನಂಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ?
ಹೂಗಳು ಹಂಗೆ ಇದಾವೆ ಬ್ಲಾಕ್ ಸ್ವಲ್ಪ ಮಳೆ.
ಮತ್ತೊಂದು ಹೊಸ ವೀಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್.